ಎಸ್, ಮತ್ತೊಂದು ಬ್ರೇಕಿಂಗ್ ನ್ಯೂಸ್. ಡಿ ಬಾಸ್ ಅಂತ ನಾಲ್ಕೈದು ಅಭಿಮಾನಿಗಳು ಮಾತ್ರ ಬಿರುದನ್ನ ಕೊಟ್ಟಿರೋದು, ನಾಲ್ಕೈದು ಅಭಿಮಾನಿಗಳು ಹೇಳಿದ್ದಾರೆ. ಅದಕ್ಕೋಸ್ಕರನೇ ಇಷ್ಟೊಂದು ಮೆರೆದ್ರೆ ಆಗತ್ತಾ? ಆರೂವರೆ ಕೋಟಿ ಜನರೇನಾದರೂ ಬಿರುದು ಕೊಟ್ಟಿದ್ದಾರಾ? ನನ್ನ ಮಗನಿಗೂ ಕೊಟ್ಟಿದ್ದಾರಪ್ಪ ಯುವರಾಜ ಅಂತ ಬಿರುದು ಕೊಟ್ಟಿದ್ದಾರೆ, ಹಾಗಂತ ನಾನು ಕೂಡ ದೊಡ್ಡದಾಗಿ ಮೆರೆಯೋದಕ್ಕಾಗತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನಟ ದರ್ಶನ್ಗೆ ಸಿ ಎಂ ತಿರುಗೇಟನ್ನ ಅವರ ಮಾತುಗಳ ಮುಖಾಂತರ ಕೊಟ್ಟಿದ್ದಾರೆ. ಸೊ ಮತ್ತೆ ಈಗಾಗಲೇ ಕಳ್ಳೆತ್ತು ಜೋಡೆತ್ತು ಬಿರುದನ್ನ ಆ ಒಂದು ರೀತಿ ಜರಿದಿದ್ದಾಯ್ತು. ಇದೀಗ ಆರೂವರೆ ಕೋಟಿ ಜನ ಏನಾದರೂ ಇವರಿಗೆ ಬಿರುದು ಕೊಟ್ಟಿದ್ದಾರಾ ಡಿ ಬಾಸ್ ಅಂತ? ಯಾರೋ ಒಂದು ನಾಲ್ಕೈದು ಜನ ಅಭಿಮಾನಿ ಕೊಟ್ಟಿರೋದಕ್ಕೆ ಅದನ್ನೇ ಇಟ್ಕೊಂಡು ಮೆರೀತಾ ಇದ್ದಾರೆ. ಆದರೆ ನನ್ನ ಮಗನಿಗೂ ಕೂಡ ಯುವರಾಜ ಅಂತ ಕರೀತಾರೆ ಸ್ಯಾಂಡಲ್ವುಡ್ನಲ್ಲಿ, ಹಾಗಂತ ನಾವು ಕೂಡ ದೊಡ್ಡದಾಗಿ ಮೆರೆಯೋದಕ್ಕಾಗುತ್ತಾ ಅಂತ ಮತ್ತೆ ಟಾಂಗನ್ನು ಕೊಟ್ಟಿದ್ದಾರೆ, ತಿರುಗೇಟನ್ನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಕುಮಾರಸ್ವಾಮಿ. ಒಟ್ಟಾರೆ ಲೋಕಸಭಾ ಅಖಾಡ ಅದು ಮಂಡ್ಯ, ಮಂಡ್ಯದಿಂದ ಜಿದ್ದಾಜಿದ್ದಿನ ಕಣ, ಜಿದ್ದಾಜಿದ್ದಿನ ಕಣದಿಂದ ಈ ಎಲ್ಲ ಮಾತುಗಳು ಡೆಸ್ಪಿರೇಟ್ ಆಗಿ ಬರ್ತಾ ಇದ್ದಾವೆ ನಾಯಕರಿಂದ, ಜನನಾಯಕರಿಂದ. ನಟ ದರ್ಶನ್ಗೆ ಮತ್ತೊಮ್ಮೆ ಸಿಎಂ ತಿರುಗೇಟನ್ನು ಕೊಟ್ಟಿದ್ದಾರೆ.
ಎಲ್ರಿಗೂ ಸಿನಿಮಾ ನಟರಿಗೆ ಅವರವ್ರದೇ ಆದಂಥ ಅಭಿಮಾನಿಗಳು ಕೊಟ್ಕೊತಾರೆ. ದೇಶದ ಆರೂವರೆ ಕೋಟಿ ಜನ ಕೊಟ್ಟಿರೋದ, ಆರೂವರೆ ಕೋಟಿ ಜನ ಕೊಟ್ಟಿರೋದಲ್ಲ, ಯಾರೋ ನಾಲ್ಕು ಜನ ಅಭಿಮಾನಿಗಳು ಕೊಟ್ಕೊಂಡಿರ್ತಾರೆ. ಈಗ ನನ್ನ ಮಗನಿಗೂ ಯುವರಾಜ ಅಂತ ಏನೋ ಮಾಡ್ಕೊಂಡಿಲ್ವಾ, ಯುವರಾಜ್ನ ಅವನು ನನ್ನ ಮಗನೂ ಸಿನಿಮಾದಲ್ಲಿ, ಅವನಿಗೂ ಯಾರೋ ಕೊಟ್ಕೊಂಡವ್ರೆ ನಾಲ್ಕು ಜನ. ಹಂಗಂತ ಹೇಳ್ಬಿಟ್ಟು ಓ ನಾವೇನೋ ಇದಾಗೋಗಿದ್ದೀವಿ ಅಂತ ಮೆರೆಯೋಕಾಯ್ತದ. ಎಲ್ರಿಗೂ ಸಿನಿಮಾ ನಟರಿಗೆ ಅವರವ್ರದೇ ಆದಂಥ ಅಭಿಮಾನಿಗಳು ಕೊಟ್ಕೊತಾರೆ. ದೇಶದ ಆರೂವರೆ ಕೋಟಿ ಜನ ಕೊಟ್ಟಿರೋದ, ಆರೂವರೆ ಕೋಟಿ ಜನ ಕೊಟ್ಟಿರೋದಲ್ಲ, ಯಾರೋ ನಾಲ್ಕು ಜನ ಅಭಿಮಾನಿಗಳು.
ದರ್ಶನ್ ಡಿ
ಒತ್ತಡ ಇದ್ರು ಕೂಡ ಸ್ನೇಹಿತರಿಗೋಸ್ಕರ ಯಾವತ್ತೂ ಬರ್ತಿರ್ತಾರ. ಇವತ್ತು ಧರ್ಮ ಅವ್ರಿಗೋಸ್ಕರ ಬಂದು ಶುಭ ಹಾರೈಸಿದ್ರ. ಫಸ್ಟ್ ನಿಮ್ಮ ಪ್ರೀತಿಯ ಕ್ಯಾಡ್ಬರಿ ಏನ್ ಹೇಳಕ್?
ಯಾಕಂದ್ರೆ ಫಸ್ಟ್ ಕ್ಯಾಡ್ಬರಿ ತಂದಿದ್ದೆ ಅವ್ರಿಗೆ ಸರ್ ನಾವು. ಆಮೇಲೆ ಎಷ್ಟೇ ಆದ್ರೂ ನಮ್ಮ ದಾರಿಯಿಂದ ಬಂದಿರೋದು, ಸೊ ನಮ್ಗೆ ಅದೊಂದು ಹೆಮ್ಮೆ ಇದೆ. ಆಮೇಲೆ ಅವ್ರು ಒಳ್ಳೇದಾಗ್ಲಿ, ಚೆನ್ನಾಗಿ ಮಾಡಲಿ ಅಂತ ಕೇಳಿ.
ಓಕೆ ಸರ್, ಅದೇ ಈಗ ಇರುವಂತದ್ದೇ ಸರ್, ಈಗ ಚುನಾವಣೆ ಪ್ರಚಾರಕ್ಕೆ ದರ್ಶನ್ ಅವರು ಯಾವಾಗಿಂದ ಮಂಡ್ಯಕ್ಕೆ ಹೋಗ್ತಾರೆ ಅನ್ನುವಂಥ ಸರ್ ಫಸ್ಟ್.
ಬರ್ಲಿ, ನೆಕ್ಸ್ಟ್ ಬರ್ಲಿ. ಹಾ ಹೇಳ್ತೀವಿ ಸರ್, ಏನು ಕದ್ದು ಮುಚ್ಚಿ ಮಾಡ್ತೀವ? ಹೇಳ್ತೀವಿ, ಖಂಡಿತ ಹೇಳ್ತೀವಿ.
ಸರ್, ಈಗ ನಿಮ್ಮ ಮನೆ ಮೇಲೆ ಕಲ್ಲು ಬಿದ್ದಿರ್ತಕ್ಕಂಥ ಪ್ರಕರಣಕ್ಕೆ ರಿಯಾಕ್ಟ್ ಮಾಡಲಿಲ್ಲ, ಏನ್ ಅನ್ನಿಸ್ತು ಸರ್ ಆ ಘಟನೆ ಬಗ್ಗೆ, ಏನ್ ಹೇಳ್ತೀರಾ?
ಒಳ್ಳೆ ಸರಿ ಹೋಯ್ತಲ್ಲ, ಏನು ರಿಯಾಕ್ಟ್ ಮಾಡೋಣ ಅದಕ್ಕೆ? ಏನು ರಿಯಾಕ್ಟ್ ಮಾಡೋಣ ಹೇಳ್ರಿ?
ಅಲ್ಲ ಅಲ್ಲ ಸರ್, ಅಂದ್ರೆ ಈಗ ರಾಜಕೀಯ ತಿರುವು ಪಡ್ಕೊಳ್ತಾ ಇರ್ತಕ್ಕಂಥದ್ದು
ರಾಜಕೀಯದು ರಾಜಕೀಯದ ಬರ್ತೀರಲ್ಲ ಸರ್, ಖಂಡಿತ ಮಾತಾಡ್ತೀವಿ
ಸರ್. ಈಗ ಕುಮಾರಸ್ವಾಮಿ ಅವರು ಒಂದು ಜೋಡೆತ್ತುಗಳಲ್ಲ ಅನ್ನುವಂಥ ರೀತಿ ಕಳ್ಳೆತ್ತು ಅಂತ ಕಮೆಂಟ್ ಮಾಡಿರೋ ಬಗ್ಗೆ ಸರ್.
ಸರ್. ನೀವೀಗ ಇಲ್ಲಿಂದ ಹೇಳ್ತೀರಾ, ಇದನ್ನ ಎತ್ಕೊಂಡೋಗಿ ಅಲ್ಲಿ ಕೇಳ್ತೀರಾ, ಇದು ಯಾಕೆ ಸುಮ್ಮನೆ ಮಾಂಡವಾಳಿ ಮಾಡ್ತೀರಾ?
ಸರ್ ಈಗ ನೀವು
ಸಿನಿಮಾದ ಬಗ್ಗೆ ಕೇಳಿ ಸರ್, ನಮ್ಮ ಸಿನಿಮಾದ ಬಗ್ಗೆ
ಬಿಡಿ ಸರ್, ಮಾತಾಡ್ಲಿ, ನೋ ಪ್ರಾಬ್ಲಮ್.
ಅಲ್ಲ ಸರ್, ನೀವು
ಕೇಳಿ ಸರ್.
ಅವತ್ತು ಹೇಳಿದ್ವಲ್ಲ ನಾವು, ಅವತ್ತೇನು ಹೇಳಿದ್ವಿ ಹೇಳಿ ಸರ್? ಹಾ ಇಲ್ಲ ಸರ್, ಇನ್ನೊಂದು ಮಾತು ಹೇಳಿದ್ವಿ ಸರ್, ನೆನಪಿದ್ರೆ ಗೊತ್ತಿರ್ಬೋದು ಸರ್. ಏನು ಹೇಳಿದ್ವಿ ಸರ್ ನಾವು? ಅಲ್ಲ, ಏನು ಏನು ಮಾತಾಡಿದ್ವಿ ಹೇಳಿ ಸರ್? ನೀವು ಇಷ್ಟೊಂದು ಕೇಳ್ತಾ ಇದ್ರಲ್ಲ, ಏನೋ ಒಂದು ಮಾತಾಡಿದೆ ಸರ್. ಏನು ಸರ್, ಏನು ಹೇಳಿದೆ ಸರ್?
ಹಾಕೋರ್ ಹಾಕ್ಲಿ, ಏನಾದ್ರೂ ಮಾಡ್ಕೊಂಡ್ಲಿ, ನಾನೀಗೇನು ರಿಯಾಕ್ಷನ್ ಮಾಡಲ್ಲ ಅಂತ
ನಾನು ಅದನ್ನು ಹೇಳಲಿಲ್ಲಮ್ಮ, ನಾನು ಕೋಪ ಮಾಡ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ.
ಹಾ ಸರ್
ಈಗಲೂ ಅದನ್ನ ಹೇಳ್ತೀನಿ.
ಸರ್ ಈಗ ಪ್ರಮುಖ
ಹೌದು ಸರ್, ನಾನು ಇಟ್ಕೊಂಡೆ ಇರೋಣ, ನಾವು ಇಟ್ಕೊಂಡಿದ್ದು ಸರ್. ದರ್ಶನ್ ಅಂತ ಮನೇಲಿ ಇಟ್ರು ಸರ್. ಏನೋ ಎಲ್ರಿಗೂ ನನ್ನ ಸ್ಟಾರ್ ಪಟ್ಟ ಕೊಟ್ಟರು ಸರ್. ಆವಾಗ ಒಂದು challenging star ಕೊಟ್ಟರು ಸರ್. ಇವತ್ತು ದರ್ಶನ್ ಡಿ ಬಾಸ್ ಅಂತ ಕರೆಯೋದು ಅವರೇ ಸರ್. ಅವ್ರು ಕೊಟ್ಟಿರೋ ಪ್ರೀತಿಯ ಭಿಕ್ಷೆ ಸರ್, ಅದನ್ನ ಇಟ್ಕೊಂಡಿರ್ತೀನಿ ಸರ್.
ಸರ್, ಚಾಲೆಂಜಿಂಗ್ ಸ್ಟಾರ್ ಸ್ಟಾರ್ ಯಾರು ಗೊತ್ತಿಲ್ಲ, challenging star ಅನ್ನೋದು ಇಡೀ ದೇಶಕ್ಕೆ ಗೊತ್ತು.
ಸರ್, ಈಗ ಅಭಿಮಾನಿಗಳು ಭಾನುವಾರ ಸರ್ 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 ಒಂದು ಕೊನೆ ಪ್ರಶ್ನೆ ಸರ್.
ನೀವು ಒಂದೇ ನನ್ನ.
ಎಲ್ರಿಗೂ ಸಿನಿಮಾ ನಟರಿಗೆ ಅವರವ್ರದೇ ಆದಂಥ ಅಭಿಮಾನಿಗಳು ಕೊಟ್ಕೊತಾರೆ. ದೇಶದ ಆರೂವರೆ ಕೋಟಿ ಜನ ಕೊಟ್ಟಿರೋದ? ಆರೂವರೆ ಕೋಟಿ ಜನ ಕೊಟ್ಟಿರೋದಲ್ಲ, ಯಾರೋ ನಾಲ್ಕು ಜನ ಅಭಿಮಾನಿಗಳು ಕೊಟ್ಕೊಂಡಿರ್ತಾರೆ. ಈಗ ನನ್ನ ಮಗನಿಗೂ ಯುವರಾಜ ಅಂತ ಏನೋ ಮಾಡ್ಕೊಂಡಿಲ್ವಾ? ಯುವರಾಜ್ನ ಅವನು ನನ್ನ ಮಗನೂ ಸಿನಿಮಾದಲ್ಲಿ, ಅವನಿಗೂ ಯಾರೋ ಕೊಟ್ಕೊಂಡವ್ರೆ ನಾಲ್ಕು ಜನ. ಹಂಗಂತ ಹೇಳ್ಬಿಟ್ಟು ಓ ನಾವೇನೋ ಇದಾಗೋಗಿದ್ದೀವಿ ಅಂತ ಮೆರೆಯೋಕಾಯ್ತದ? ಎಲ್ರಿಗೂ ಸಿನಿಮಾ ನಟರಿಗೆ ಅವರವ್ರದೇ ಆದಂಥ ಅಭಿಮಾನಿಗಳು ಕೊಟ್ಕೊತಾರೆ. ದೇಶದ ಆರೂವರೆ ಕೋಟಿ ಜನ ಕೊಟ್ಟಿರೋದ? ಆರೂವರೆ ಕೋಟಿ ಜನ ಕೊಟ್ಟಿರೋದಲ್ಲ, ಯಾರೋ ನಾಲ್ಕು ಜನ ಅಭಿಮಾನಿಗಳು ಕೊಟ್ಕೊಂಡಿರ್ತಾರೆ. ಈಗ ನನ್ನ ಮಗನಿಗೂ ಯುವರಾಜ ಅಂತ ಏನೋ ಮಾಡ್ಕೊಂಡಿಲ್ವಾ? ಯುವರಾಜ್ನ ಅವನು ನನ್ನ ಮಗನೂ ಸಿನಿಮಾದಲ್ಲಿ, ಅವನಿಗೂ ಯಾರೋ ಕೊಟ್ಕೊಂಡವ್ರೆ ನಾಲ್ಕು ಜನ. ಹಂಗಂತ ಹೇಳ್ಬಿಟ್ಟು ಓ ನಾವೇನೋ ಇದಾಗೋಗಿದ್ದೀವಿ ಅಂತ ಮೆರೆಯೋಕಾಯ್ತದ? ಎಲ್ರಿಗೂ ಸಿನಿಮಾ ನಟರಿಗೆ ಅವರವ್ರದೇ ಆದಂಥ ಅಭಿಮಾನಿಗಳು ಕೊಟ್ಕೊತಾರೆ. ದೇಶದ ಆರೂವರೆ ಕೋಟಿ ಜನ ಕೊಟ್ಟಿರೋದ? ಆರೂವರೆ ಕೋಟಿ ಜನ ಕೊಟ್ಟಿರೋದಲ್ಲ, ಯಾರೋ ನಾಲ್ಕು ಜನ ಅಭಿಮಾನಿಗಳು ಕೊಟ್ಕೊಂಡಿರ್ತಾರೆ. ಈಗ ನನ್ನ ಮಗನಿಗೂ ಯುವರಾಜ ಅಂತ ಏನೋ ಮಾಡ್ಕೊಂಡಿಲ್ವಾ? ಯುವರಾಜ್ನ ಅವನು ನನ್ನ ಮಗನೂ ಸಿನಿಮಾದಲ್ಲಿ, ಅವನಿಗೂ ಯಾರೋ ಕೊಟ್ಕೊಂಡವ್ರೆ ನಾಲ್ಕು ಜನ. ಹಂಗಂತ ಹೇಳ್ಬಿಟ್ಟು ಓ ನಾವೇನೋ ಇದಾಗೋಗಿದ್ದೀವಿ ಅಂತ ಮೆರೆಯೋಕಾಯ್ತು.